Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇದೇ 23ನೇ ತಾರೀಕು ಸೋಮವಾರ ಬಂದು ಅಷ್ಟಮಿ ತಿಥಿ ಬಂದಿದೆ. ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ಹಾಗೂ ಅದ್ಭುತವಾದ ತುಂಬ ಪ್ರೀತಿಕರವಾದ ಒಂದು ದಿನ ಅಂತಲೇ ಹೇಳ್ಬಹುದು. ಅಷ್ಟಮಿ ತಿಥಿಯಂದು ನಾವು ಕಾಲಭೈರವನಿಗೂ ಕೂಡ ಅಷ್ಟೇ ವಿಶೇಷವಾಗಿ ಆರಾಧನೆ ಮಾಡ್ತೀವಿ. ಸಾಕಷ್ಟು ಜನಕ್ಕೆ ನಮ್ಮ ಜೀವನದಲ್ಲಿ ನಮಗೆ ಜಿಗುಪ್ಸೆ ಅನ್ನೋದು ಬಂದ್ಬಿಟ್ಟಿದೆ, ಈ ಬೇರೆ ದಾರಿ ಇಲ್ಲ ನಮಗೆ ಅಂತ ಹೇಳುವಂಥವರು ನಾನಾ ಥರದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕೈಯಲ್ಲಿ ಆಗ್ತಾ ಇಲ್ಲ ನಮಗೆ ಇನ್ನು ಈ ಜೀವನ ಸಾಕಪ್ಪ ಅಂತ ಹೇಳುವಂಥ ಎಷ್ಟೋ ಜನ ಮತ್ತೆ ಹೊಸದಾಗಿ ಜೀವನವನ್ನು ಒಂದು ಸಾಕಾರಗೊಳಿಸ್ಕೊಂಡಿದ್ದಾರೆ. ಅದು ನಮ್ಮೆಲ್ರಿಗೂ ಕೂಡ ಆಗಬೇಕು ಅಂದರೆ ತಪ್ಪದೆ ನೋಡಿ, ಕಾಲಭೈರವನ ದೇವಸ್ಥಾನವೇನಾದರೂ ನಿಮಗೆ ಹತ್ತಿರದಲ್ಲೇ ಇದ್ದರೆ ತಪ್ಪದೆ ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಕೂಷ್ಮಾಂಡ ದೀಪವನ್ನು ಹಚ್ಚಿ ಬನ್ನಿ. ಅಥವಾ ಆಗಲಿಲ್ಲ ಅಂದರೆ ನೀವು ಮನೆಯಲ್ಲೂ ಕೂಡ ಕೆಲವೊಂದು ದೀಪಾರಾಧನೆಗಳ ಬಗ್ಗೆ ಮತ್ತೊಂದು ವಿಡಿಯೋವಿನಲ್ಲಿ ಅಂದರೆ ಇನ್ನೊಂದು ಚಾನಲ್ನಲ್ಲಿ ನಾನು ತಿಳಿಸಿದ್ದೇನೆ, ಆ ಥರ ಕೂಡ ನೀವು ಮಾಡ್ಕೊಳ್ಬಹುದು. ಈಗ ನಮಗೆ ಈ ಪಂಚಮಿ, ಅಷ್ಟಮಿ ಹಾಗೂ ಸಪ್ತಮಿ, ಅಮಾವಾಸ್ಯೆ, ಹುಣ್ಣಿಮೆ ಅನ್ನೋದು ವಾರಾಹಿ ದೇವಿಗೆ ತುಂಬ ಅದ್ಭುತವಾದ ದಿನಗಳು ಅಂತ ಹೇಳಿದೆ. ಅದೇ ಥರನೇ ಅಷ್ಟಮಿ ಕೂಡ ಬಂದಿರೋದ್ರಿಂದ ತಾಯಿ ರಾತ್ರಿ ದೇವತೆ, ಆ ತಾಯಿಯನ್ನು ರಾತ್ರಿ ಪೂಜೆಗಳು ಮಾಡ್ಕೊಳ್ತೀವಿ. ತುಂಬ ಗುಪ್ತವಾಗಿ ಆ ತಾಯಿಯನ್ನು ಆರಾಧನೆ ಮಾಡ್ತಾರೆ, ತಂತ್ರಗಳ ಮುಖಾಂತರ ಕೂಡ ಪೂಜೆಗಳನ್ನು ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ತಂತ್ರ ಪೂಜೆಯನ್ನು ನಾನು ತಿಳಿಸ್ತಾ ಇಲ್ಲ, ಇದನ್ನು ಗಮನದಲ್ಲಿಟ್ಕೊಂಡು ಮನೆಯಲ್ಲೇ ನಾವು ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುತ್ತೆ ಈ ಪರಿಹಾರಗಳು. ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ಜೀವನದಲ್ಲಿ ತಿರುವು ಅನ್ನೋದು ಇರೋದಿಲ್ಲ, ಮುಂದೆ ಹೋಗ್ತಾನೆ ಇರ್ತಾರೆ ಸ್ನೇಹಿತರೆ. ಇದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು, ಹಾಗೆ ಎರಡು ಪರಿಹಾರಗಳನ್ನು ನಾನು ತಿಳಿಸ್ತೀನಿ. ಸಾಧ್ಯವಾದರೆ ನೀವು ಯಾವುದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಬಹುದು. ವಾರಾಹಿ ದೇವಿಗೆ ರಾತ್ರಿ ನಾವು ಮಾಡ್ಕೊಳ್ಳೋದು ಅಂತ ಹೇಳಿದೆ ಅಲ್ವಾ. ಸುಮಾರು ಜನ ಅಕ್ಕ ನಮಗೆ ವಾರಾಹಿ ದೇವಿಯ ಪೂಜೆ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತೀರಾ. ನೋಡಿ, ವಿಶೇಷವಾಗಿ ನಾವು ಬೇರೆ ರೀತಿಯಲ್ಲಿ ಏನೂ ಮಾಡೋದಿಲ್ಲ ಸ್ನೇಹಿತರೆ. ಆ ತಾಯಿಗೆ ಯಥಾವತ್ತಾಗಿ ನಮ್ಮ ಮನೆಯಲ್ಲಿ ದಿನ ಪೂಜೆ, ನಾವು ನಿತ್ಯದ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರನೇ. ಆದರೆ ಆ ತಾಯಿಗೆ ಕೆಂಪು ಹೂವುಗಳನ್ನು ಇಟ್ಟು ಪೂಜೆ ಮಾಡೋದು ತುಂಬ ಪ್ರಸನ್ನಗೊಳ್ತಾಳೆ ಆ ತಾಯಿ. ಹಾಗೆ ಭೂಮಿಯ ಒಳಗೆ ಬೆಳೆಯುವಂಥ ಈ ಹಣ್ಣು ಹಂಪಲು, ಈ ಥರ ಗೆಣಸು ತುಂಬ ಅಂದರೆ ತುಂಬ ಇಷ್ಟ ಗೆಣಸು ಅಂದರೆ ಆ ತಾಯಿಗೆ. ಹಾಗೂ ಕಡಲೆಕಾಯಿ, ಇದನ್ನು ನೀವು ತಗೊಂಡು ಬಂದು ಹಸಿಯಾಗೂ ಕೂಡ ಇಡಬಹುದು ಅಥವಾ ಬೇಯಿಸಿ ಕೂಡ ಇಡಬಹುದು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇದು ಯಾವುದು ಇಡೋದಕ್ಕಾಗಲಿಲ್ಲ ಅಂದರೂ ಕೂಡ ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಭಕ್ತಿ ಅನ್ನೋದು ತುಂಬ ಚೆನ್ನಾಗಿರುವಂಥದ್ದು, ಭಕ್ತಿ ಮಾತ್ರ ತುಂಬ ಮುಖ್ಯ. ಒಂದು ತುಂಡು ಬೆಲ್ಲನಾದರೂ ನೀವು ಇಡಬಹುದು. ಕಬ್ಬು ಅಂದರೆ ತುಂಬ ಇಷ್ಟ ತಾಯಿಗೆ ಸ್ನೇಹಿತರೆ. ಆ ಕಬ್ಬು ಏನಾದರೂ ಸಿಕ್ಕಿದ್ರೂ ಕೂಡ ನೀವು ಇಟ್ಟು ಆ ತಾಯಿಗೆ ಕೆಂಪು ಹೂವುಗಳು, ದಾಸವಾಳದ ಹೂವುಗಳು ಅಂದರೆ ತುಂಬ ಪ್ರೀತಿಕರ.
ಅದನ್ನು ಇಡಿ. ಯಾಕಂದರೆ ಸಾಧಾರಣವಾಗಿ ಎಲ್ಲರ ಮನೆಗಳ ಹತ್ರ ಕೂಡ ದಾಸವಾಳದ ಗಿಡಗಳು ಇರುತ್ತೆ. ಆ ಹೂವನ್ನು ನೀವು ಇಟ್ಟರೆ ಆ ತಾಯಿಗೆ ತುಂಬ ಸಂತೋಷ. ಈ ಥರ ಇಟ್ಟು, ಅಕ್ಕ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಕ್ಕ, ಏನು ಮಾಡಬೇಕು? ಫೋಟೋ ವಿಗ್ರಹ ಇಲ್ಲಾಂದರೆ ಏನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸಪ್ರೇಟಾಗಿ ನಾವು ದೀಪ ಹಚ್ಚಬೇಕು. ಸಂಕಲ್ಪದ ದೀಪ ಅಂತ ಹೇಳ್ತೀವಿ ನೋಡಿ. ಒಂದು ಮಣ್ಣಿನ ದೀಪ ತಗೊಳ್ಳಿ. ಅದಕ್ಕೆ ನೀವು ತುಪ್ಪ, ಎಣ್ಣೆ, ಅದು ನಿಮ್ಮ ಶಕ್ತಿಯ ಅನುಸಾರ ಹಚ್ಚಿಬಿಟ್ಟು, ತಾಯಿ ಈ ದೀಪದಲ್ಲಿ ನಾನು ನಿನ್ನನ್ನು ನೋಡ್ತಾ ಇದ್ದೀನಮ್ಮ, ನೀನು ಈ ದೀಪದಲ್ಲಿ ನೆಲೆಸಿದೀಯ ಅಂತ ಹೇಳ್ಕೊಳ್ತಾ ರಾತ್ರಿ ಮಾಡ್ಕೊಳ್ಳೋದು ಕೂಡ ತುಂಬ ಶಕ್ತಿಶಾಲಿಯಾಗಿರುತ್ತೆ. ಏಕೆಂದರೆ ರಾತ್ರಿ ಪೂಜೆಗಳನ್ನು ಆ ತಾಯಿ ಸ್ವೀಕರಿಸ್ತಾಳೆ. ಅದಕ್ಕೋಸ್ಕರ ನೀವು ಈ ದಿನ ಅಂದರೆ ಸೋಮವಾರ ಮಾಡ್ಕೊಳ್ಬೇಕಾದ್ರೆ ಆ ತಾಯಿಯ 8 ನಾಮಗಳು ಹೇಳ್ಕೊಳ್ಬಹುದು ಸ್ನೇಹಿತರೆ. ತುಂಬ ನಮ್ಮ ಚಾನಲಲ್ಲಿ ಆ ತಾಯಿಯ ಮಂತ್ರಗಳನ್ನು ಶೇರ್ ಮಾಡಿದ್ದೇನೆ. ನೀವು ಯಾವ ಮಂತ್ರನಾದರೂ ಆ ತಾಯಿಯ ಮಂತ್ರ ಹೇಳ್ಕೊಳ್ಬಹುದು. ಬಹಳ ಶಕ್ತಿಶಾಲಿಯಾದ, ಸುಮಾರು ಜನಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿರುವಂಥ, ನಮಗೆ ಹಠಾತ್ತಾಗಿ ತಕ್ಷಣಕ್ಕೇ ರಿಸಲ್ಟ್ ಕೊಟ್ಟಿರುವಂಥ ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರ ನಮ್ಮ ಚಾನಲಲ್ಲಿ ಇದೆ. ವಜ್ರಘೋಷಂ ಅಂತ ಮಂತ್ರ. ಸಡನ್ನಾಗಿ ಏನೋ ಪ್ರಾಬ್ಲಮ್ ಬಂದಿದೆ, ಸಡನ್ನಾಗಿ ನಮಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರಾಗಿದೆ, ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ಈ ಮಂತ್ರವನ್ನು ಹೇಳ್ಕೊಂಡಿರುವಂಥ ಲಕ್ಷಾಂತರ ಜನಕ್ಕೆ ತುಂಬ ರಿಸಲ್ಟ್ ಒಳ್ಳೆ ರೀತಿಯಲ್ಲಿ ಬಂದಿದೆ. ಇದನ್ನು ನೀವು ಹೇಳ್ಕೊಳ್ತಾ ಮಾಡ್ಕೊಳ್ಬಹುದು. ಹಾಗೆ ಇನ್ನೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದು ನಮಗೆ ಏನೋ ಒಂದು ಕೋರಿಕೆ ನಿಂತೋಗಿದೆ, ಕಷ್ಟಗಳು ಜಾಸ್ತಿ ಇದೆ, ಸಮಸ್ಯೆಗಳು ಬಗೆಹರಿತಾ ಇಲ್ಲ, ಅದು ಬಹಳ ಮುಖ್ಯವಾಗಿರುವಂಥ ಒಂದು ವಿಚಾರ ಆಗಿರಬಹುದು. ಅದನ್ನು ಮಾತ್ರ ನೀವು ಬರ್ಕೊಳ್ಳಿ. ತುಂಬ ಅಂದರೆ ಬರ್ಕೊಳ್ಳೋದಕ್ಕೋದ್ರೆ ನಮಗೆ ಒಂದಲ್ಲ ಒಂದು ನೆರವೇರೋದಕ್ಕೆ ಅದು ಅಡೆತಡೆ ಆಗಬಹುದು. ಅದಕ್ಕೋಸ್ಕರ ಒಂದನ್ನು ಬಹಳ ಮುಖ್ಯವಾಗಿರುವಂಥದ್ದನ್ನು, ಅಥವಾ ನಿಮಗೆ ಮುಖ್ಯವಾದ ಒಬ್ಬ ಮನುಷ್ಯ ನಿಮ್ಮಿಂದ ನಿಮ್ಮ ಲೈಫಲ್ಲಿ ದೂರ ಆಗಿದ್ದಾರೆ, ಗಂಡ ಹೆಂಡತಿ ಇರಬಹುದು, ಅಣ್ಣ ತಮ್ಮ ಇರಬಹುದು, ಅಕ್ಕ ತಂಗಿ ಇರಬಹುದು, ಸ್ನೇಹಿತರು ಇರಬಹುದು, ಅದು ಯಾರೇ ಇರಬಹುದು ಸ್ನೇಹಿತರೆ, ನಮ್ಮ ಪ್ರೀತಿ ಪಾತ್ರರು ಅವರು ನಮ್ಮಿಂದ ದೂರ ಆಗಿದ್ದಾರೆ, ಮಾತುಕತೆಯಲ್ಲಿ ದೂರ ಇದ್ದಾರೆ, ಇಲ್ಲ ಊರಿಂದನೇ ದೂರ ಇದ್ದಾರೆ, ಎಲ್ಲೋ ನಮಗೆ ಕಾಣಿಸದೇ ಇರುವ ಜಾಗದಲ್ಲಿದ್ದಾರೆ, ಅವ್ರಿಗೋಸ್ಕರ ನಮ್ಮ ಮನಸ್ಸು ಆತೋರಿತಾ ಇದೆ ಅಂತ ಹೇಳಿದ್ರೆ ನೀವು ಅವರ ಹೆಸರು ಹಾಗೆ ಇಲ್ಲಿ ಒಂದು ಮಂತ್ರನ ಶೇರ್ ಮಾಡಿದ್ದೀನಿ. ಅದನ್ನು ನೀವು ಮಂತ್ರ ಬರೆದುಬಿಟ್ಟು ಅವರ ಹೆಸರನ್ನು ಬರೆದು ನೀವು ಈ ಒಂದು ತಾಯಿ ಮುಂದೆ ಅಂದರೆ ದೀಪದ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳಿ. 11 ಬಾರಿ ಅಥವಾ 21 ಬಾರಿ ಹೇಳ್ಕೊಳ್ಳಿ. ಅದರ ರಿಸಲ್ಟನ್ನು ನೀವು ಕಾಣಬಹುದು. ಅದು ಮನುಷ್ಯ ಆಗಿರಬಹುದು, ಅಥವಾ ಸಮಸ್ಯೆ ಆಗಿರಬಹುದು, ಅಥವಾ ಕೋರಿಕೆ ಆಗಿರಬಹುದು.
ಏನಾದರೂ ಪರವಾಗಿಲ್ಲ ಸ್ನೇಹಿತರೆ, ನಾನು ಎಕ್ಸಾಂಪಲ್ಲು ಹೆಸರು ಅಂತ ಬರೆದಿದ್ದೀನಿ ಅಷ್ಟೇ. ಅದರಲ್ಲಿ ನೀವು ಏನಾದರೂ ಆ ಪ್ಲೇಸಲ್ಲಿ ಮಾಡ್ಕೊಳ್ಬಹುದು. ಅಷ್ಟಮಿ ಅಂದರೆ ಅಷ್ಟ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ವಾರಾಹಿ ದೇವಿಗೆ ಇದೆ. ಸಾಕಷ್ಟು ಜನ ಇದನ್ನು ಮಾಡಿಕೊಂಡು ರಿಸಲ್ಟನ್ನು ಕಂಡುಕೊಂಡಿದ್ದಾರೆ. ಅಂದರೆ ಆ ತಾಯಿಯನ್ನು ನಂಬಿ ಸ್ನೇಹಿತರೆ, ನಂಬಿಕೆ ಇದ್ದರೆ ನಮಗೆ ಏನು ಬೇಕಾದ್ರೂ ನಾವು ಗೆಲ್ಲಬಹುದು. ಆ ತಾಯಿಯ ಆಶೀರ್ವಾದ ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಮಂತ್ರ ಡಿಸ್ಪ್ಲೇ ಆಗಿದೆ ನೋಡಿ. ಓಂ ಕ್ಲೀಂ ಹೆಸರು ಹಾಗೂ ಶೀಘ್ರ ವಶೀಯ ವಶೀಯ ಸ್ವಾಹ ಅಂತ ನೀವು 11 ಅಥವಾ 21 ಎಷ್ಟು ಬಾರಿ ಆದರೂ ಅದಕ್ಕೆ ಮೇಲೆ ಹೇಳ್ಕೊಳ್ಬಹುದು. ರಾತ್ರಿ ಕೂಡ ನೀವು ಮಾಡ್ಕೊಳ್ಬಹುದು. ರಾತ್ರಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ತಾಯಿಗೆ ರಾತ್ರಿ ದೇವತೆ ಅಂತ ತಿಳಿಸ್ದೆ ಅಲ್ವಾ. ರಾತ್ರಿ ನೀವು ಮಾಡ್ಕೊಳ್ಳಿ. ಪೂಜೆ ಮಾಡ್ಕೊಂಡಿಲ್ಲ ನಾವು ಹಾಗೇ ಮಾಡ್ಕೊಳ್ಬಹುದಾ ಅಕ್ಕ ಅಂತ ಹೇಳಿದ್ರೆ ತಪ್ಪದೆ ಕಾರಣಾಂತರಗಳಿಂದ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದಕ್ಕೆ, ಅಂದರೆ ಈ ಮಂತ್ರನ ಹೇಳ್ಕೊಳ್ಳೋದಕ್ಕೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಆದರೆ ಮನಸ್ಸಲ್ಲಿ ಯಾವುದೇ ಒಂದು ಉಳುಕಿಟ್ಕೊಂಡು ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ಅಂದರೆ ನಾವು ಇನ್ನೊಬ್ಬರಿಗೆ ಏನಾದರೂ ಕೇಡು ಬಯಸೋದು, ನಮಗೇನೋ ಅವ್ರು ಕೆಟ್ಟದ್ದು ಮಾಡಿದ್ದಾರೆ, ತುಂಬ ಕೋಪದಲ್ಲಿ ಇರ್ತೀವಿ ನೋಡಿ, ಅವ್ರಿಗೇನೋ ಒಂದು ಕೆಟ್ಟದಾಗ್ಬಿಡಲಿ ಅಂತ ಆ ಥರ ಎಲ್ಲ ಬಯಸಿ ಮಾಡೋದಕ್ಕೆ ಹೋಗಬೇಡಿ. ಎಲ್ಲನೂ ದೇವ್ರು ನೋಡ್ತಾನೆ ಇರ್ತಾನೆ. ನಾವು ಮನುಷ್ಯರು ಒಳ್ಳೆಯದಾದರೂ ಕೆಟ್ಟದ್ದಾದರೂ ತಡ್ಕೊಳ್ಳುವ ಶಕ್ತಿ ನಮ್ಗೆ ಅಷ್ಟೊಂದು ಇರೋದಿಲ್ಲ. ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಲಿ ನಿಮಗೆ ನೋಡಿ, ಇಷ್ಟೇ ಸುಲಭ.